ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ 1 ಗಂಟೆಯಿಂದ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಕ್ಕೆ ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಶನಿವಾರ, ಅಪ್ಪಿಗೆ ಹಾಫ್ ಡೇ. ಅವನಿವತ್ತು 12 ಗಂಟೆಗೆ ಬಂದ. 1 ಗಂಟೆ ತನಕ ಮನೇಲೇ ತಡೆಯೋಕ್ಕೆ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. ಏನೇನೋ ತರಲೆ ತುಂಟಾಟಗಳು ಒಂದು ಮನೇಲಂತೂ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಏನಕ್ಕಂದರೆ ನಮ್ಮನೆ ಸ್ವಲ್ಪ ಚಿಕ್ಕದಲ್ವ. ಸೊ ಸ್ನಾನದ ಮನೆಗೆ ಹೋಗೋದು, ನೀರು ಚೆಲ್ಲೋದು, ಅದನ್ನೆಲ್ಲ ಮಾಡ್ತಾ ಇದ್ದ. ಇನ್ನು ನಮ್ಮ ಬೀದಿಲಿ ಅವ್ನಿಗೆ ಆಟ ಆಡೋದಕ್ಕೆ ಅಂತೇಳಿ ಯಾವುದು ಚಿಕ್ಕ ಮಕ್ಕಳು ಇಲ್ಲ. ಅದಕ್ಕೆ ಪಕ್ಕದ ಬೀದಿಲಾದರೂ ಒಂದು ಇಬ್ಬರು ಮೂರು ಜನ ಇದ್ದಾರೆ, ಅದಕ್ಕೆ ಅಲ್ಲಿಗೆ ಕರ್ಕೊಂಡೋದೆ. ಸೊ ಅಲ್ಲಿಗೆ ಹೋದ ತಕ್ಷಣ ನಮ್ಮ ಆಂಟಿ ನನಗೆ ಅವರೆಕಾಯಿ ಎಡಿ, ಸ್ವಲ್ಪ ಉಪ್ಪು ಸಾಂಬಾರು ಮಾಡಬೇಕು, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ರು. ಸರಿ ಅಂತೇಳಿ ಸ್ವಲ್ಪ ಅವರೆಕಾಯಿ ಎಲ್ಲ ಬಿಡಿಸ್ಕೊಟ್ಟೆ. ಅದಾದಮೇಲೆ ಹಂಗೆ ಸ್ವಲ್ಪ ನುಗ್ಗೆ ಸೊಪ್ಪು ಕೂಡ ತಂದರು, ನುಗ್ಗೆ ಸೊಪ್ಪನ್ನು ಬಿಡಿಸ್ಕೊಡು ಅಂತ. ಈ ಹಸಿಕಾಳು ಸೀಸನಲ್ಲಿ ಹೆಂಗಪ್ಪ ಅಂತ ಅಂದರೆ, ನಮಗೇನಾದರೂ ಸ್ವಲ್ಪ ಕೆಲಸ ಇದ್ದಾಗ ಎಮರ್ಜೆನ್ಸಿ ಸಾಂಬಾರು ಮಾಡಬೇಕು ಅಂತ ಹೇಳಿದಾಗ ನಮ್ಮನೆ ಏನಾದರೂ ಹಸಿಕಾಯಿ ಇದ್ದಾಗ ತಗೊಂಡೋಗಿ ಕೊಟ್ಟರೆ ಅವ್ರು ಎಡ್ಕೊಡ್ತಾರೆ. ಅವ್ರಿಗೇನೇ ಆದರೂ ಈ ರೀತಿ ಎಮರ್ಜೆನ್ಸಿ ಇದ್ದಾಗ ನಾವು ಕೂಡ ಎಡ್ಕೊಡ್ತೀವಿ. ಇನ್ನು ಹಾಗೆ ಇಲ್ಲಿ ನಮ್ಮ ಅಕ್ಕ ಉದ್ದಿನ ಗೆಜ್ಜೆನ ತೂರ್ತಾ ಇದ್ಲು. ಸೊ ಫುಲ್ಲು ಬಿಸಿಲು, ಆ ಬಿಸಿಲು ಕೂಡ ನೋಡಲಿಲ್ಲ, ಏನಕ್ಕಂದರೆ ಗಾಳಿ ಬೀಸ್ತಿತ್ತಲ್ಲ ಅಂತೇಳಿ ಉದ್ದಿನ ಗೆಜ್ಜೆನ ತೂರ್ತಾ ಇದ್ಲು. ಹಾಗೆ ಇಲ್ಲಿ ಅಪ್ಪಿ ನನಗೆ ಕೂಡ ಹೆಲ್ಪ್ ಮಾಡ್ತಾ ಇದ್ದ, ಕೊಡಮ್ಮ ನಾನು ಸ್ವಲ್ಪ ಸೊಪ್ಪನ್ನ ಬಿಡಿಸ್ಕೊಡ್ತೀನಿ ಅಂತ ಹೇಳಿ. ಇನ್ನು ಆ ಉದ್ದಿನ ಗೆಜ್ಜೆ ಸಿಪ್ಪೆನ ಈ ಹಸು ದನ ಕರು ಇದೆಲ್ಲ ತಿನ್ನೋದಿಲ್ಲ, ಅದಕ್ಕೆ ಅವಳು ಒಂದು ಸೈಡಿಗೆ ತಗೊಂಡೋಗಿ ಹಾಕಿ ಹೊಗೆನ ಅಂದರೆ ಬೆಂಕಿನ ಹಾಕಿದ್ಲು. ಅದು ಫುಲ್ಲು ಹೊಗೆ ಏನಾಗೋಯ್ತು ಅಂದರೆ, ನಾವು ಎಲ್ಲೂ ಕೂತಿದ್ದೀವಿ ಅದೇ ಜಾಗಕ್ಕೆ ಜಾಸ್ತಿ ಬರ್ತಾಯಿತ್ತು. ಕೂತ್ಕೊಂಡು ಸೊಪ್ಪನ್ನ ಬಿಡ್ಸೋಕ್ಕೂ ಆಗ್ತಾ ಇರಲಿಲ್ಲ. ಇನ್ನು ಅಪ್ಪಿನ ಅಂತೂ ಆ ಕಡೆ ಸೈಡ್ ಕಳಿಸ್ಬಿಟ್ಟಿದ್ದೆ, ಏನಕ್ಕಂದರೆ ಹೊಗೆ ಕಣಪ್ಪ ಕಣ್ಬಿಡೋದಕ್ಕಾಗೋದಿಲ್ಲ ಹೋಗು ಅಂತ. ಆಮೇಲೆ ನಂಗಂತೂ ಫುಲ್ ಕೂತ್ಕೊಳ್ಳೋದಕ್ಕೆ ಆಗಲಿಲ್ಲ, ಎದ್ದು ಬೇರೆ ಕಡೆ ಹೋದೆ. ಸೊ ನಾನು ಎದ್ದು ಆ ಕಡೆ ಹೋದಾಗ ನಮ್ಮ ಮಗ ಅಪ್ಪಿ ಮುನ್ಸ್ಕೊಂಡು ಕೂತಿದ್ದ. ಏನಕ್ಕೆ ಈ ರೀತಿ ಮುನ್ಸ್ಕೊಂಡು ಕೂತಿದ್ಯಾ ಅಂತ ಕೇಳಿದ್ರೆ, ಅವನು ಪಾಪು ಸೈಕಲ್ ಇಸ್ಕೊಂಡು ಆಟ ಆಡ್ತಾ ಇದ್ದ. ಸೈಕಲ್ನ ಪಾಪು ವಾಪಸ್ ಇಸ್ಕೊಬಿಟ್ಟೈತೆ, ಅದಕ್ಕೆ ಅವನು ಮುನ್ಸ್ಕೊಂಡು ಚರಂಡಿ ಹತ್ರ ಕೂತವನೆ, ನನ್ನ ಹತ್ರ ಬಂದು ಕೂಡ ಹೇಳಿಲ್ಲ. ಆಮೇಲೆ ಸರಿ ಅಂತೇಳಿ ಸಮಾಧಾನ ಮಾಡಿ ಮನೆ ಕರ್ಕೊಂಡು ಬಂದೆ. ಹಾಗೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಚುರುಕು ಮೆಣಸಿನ್ಕಾಯಿ. ಇದು ಹೆಸ್ರಿಗೆ ಮಾತ್ರ ಚುರುಕಲ್ಲ, ಸೊ ಇದು ಅಷ್ಟೇ ಖಾರವಾಗಿರುತ್ತೆ. ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಖಾರದ ಪುಡಿ ಮಾಡಿಸ್ಬೇಕಾದ್ರೆ ಇದನ್ನು ಚೆನ್ನಾಗಿ ಒಣಗಿಸಿ ಅದ್ರ ಜೊತೆಗೆ ಮಾಡಿಸ್ತೀವಿ. ಏನಕ್ಕೆ ಖಾರದ ಪುಡಿ ಸ್ವಲ್ಪ ಖಾರವಾಗಿರಲಿ ಅಂತೇಳಿ. ಇನ್ನು ಹಾಗೆ ಮನೆಗೆ ಬಂದು ಊಟ ಮಾಡಿಕೊಂಡು, ಏನಕ್ಕೆ ಅವನು ಅಂಗನವಾಡಿಲಲ್ವ ತಿಂದಿದ್ದು, ಇನ್ನು ಬಂದು ಮನೇಲಿ ತಿಂದಿಲ್ಲ, ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ದೆ. ಊಟ ಮಾಡಿಸ್ಕೊಂಡು ಮತ್ತೆ ವಾಪಸ್ ಅಲ್ಲಿಗೆ ಕರ್ಕೊಂಡು ಹೋದೆ. ಇದೇ ಹುಡುಗಿ ಜೊತೆ ಅವನು ಆಟ ಆಡ್ತಾ ಇದ್ದಿದ್ದು. ಅಲ್ಲಿ ಅಂದರೆ ಮಕ್ಳಿರ್ತಾವಲ್ಲ, ಸೊ ಸುಮ್ಮನೆ ಕೂತ್ಕೊಂಡು ಆಟ ಆಡ್ತಾನೆ. ಇನ್ನು ಮನೆಗೆ ಬಂದರೆ ಆ ರೀತಿ ಆಟ ಆಡೋದೇ ಇಲ್ಲ. ಹಾಗೆ ಇನ್ನು ಸಂಜೆ ಉಪ್ಪು ಸಾಂಬಾರು ಮಾಡೋಣ ಅಂತೇಳಿ ನಾನು ತಣ್ಣಿಕಾಯಿನ ತಗೊಂಡೋಗಿದ್ದೆ ಎಡ್ಸ್ಕೊಳ್ಳೋಣ ಅಂತೇಳಿ. ನನಗೆ ಅಷ್ಟು ಚೆನ್ನಾಗಿ ಕೇರಕ್ಕೆ ಬರೋಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಕದ ಮನೆ ಆಂಟಿಯವರು ಕೇರ್ ಕೊಡ್ತಾಯಿದ್ರು. ನಮ್ಮ ಆಂಟಿಗೆ ನಾನು ಹೇಳ್ತಾ ಇದ್ದೆ ಯೂಟ್ಯೂಬಲ್ಲಿ ನೀವು ಬರ್ತೀರಾ ಅಂತ, ಅವರಂತೂ ಫುಲ್ ನಗ್ತಾಯಿದ್ರು. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ, ವೀಡಿಯೋನ ಯಾರೆಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಆಗಿ ಅದ್ರ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಬೇಕು.
ಆಗ ಮಾತ್ರ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಲಿಲ್ಲ ಅಂದರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರಲ್ಲ. ಇನ್ನು ಸಂಜೆ 6 ಗಂಟೆ ಆಯಿತು. 6 ಗಂಟೆ ಆಯಿತು ಅಂದರೆ ನಾನು ಮನೆಗೆ ಬಂದುಬಿಡ್ತೀನಿ. ಮನೆ ಲೈಟ್ ಹಾಕಬೇಕು, ಹಾಗೆ ಅಪ್ಪಿಗೆ ಹೋಮ್ವರ್ಕ್ ಮಾಡಿಸ್ಬೇಕಲ್ಲ, ಅದಕ್ಕೋಸ್ಕರ. ಇನ್ನು ಮನೆಗೆ ಬಂದಮೇಲೆ ಉಪ್ಪು ಸಾಂಬಾರು ಮಾಡೋಣ ಅಂತಲೇ ಇದ್ದೆ. ಆಮೇಲೆ ಯೋಚನೆ ಮಾಡಿದೆ, ಸೊ ಹಸಿ ಕಾಳಲ್ಲಿ ಈ ರೀತಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತೇಳಿ. ಏನಕ್ಕಂದರೆ ಹಸಿ ಕಾಳು ಸೀಸನ್ ಬಂದಾಗ ಮಾತ್ರ ಈ ರೀತಿ ಮಾಡೋಕ್ಕೋಗೋದು. ಅದಕ್ಕೆ ಹಸಿ ಕಾಳಲ್ಲಿ ಏನೇನೆಲ್ಲ ವೆರೈಟಿ ಮಾಡ್ಬೋದು ಅದನ್ನೆಲ್ಲ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಫಸ್ಟು ನಾನಿಲ್ಲಿ ಒಂದು ಅರಳೆ ತಗೊಂಡಿದ್ದೀನಿ, ಅದನ್ನು ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಒಂದು ಸ್ಪೂನ್ ಎಣ್ಣೆನ ಹಾಕಿ ಈ ಹಸಿ ಕಾಳನ್ನ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ನೀಟಾಗಿ ನೀರಲ್ಲಿ ಒಂದೆರಡು ಸಲ ವಾಶ್ ಮಾಡಿ ಇವಾಗ ಕಾಳನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಅದಕ್ಕೆ ಒಂದು ಸ್ವಲ್ಪ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಖಾರನ ಹಾಕ್ತಾಯಿದ್ದೀನಿ. ನಿಮ್ಮನೆ ಒಣಮೆಣ್ಸಿನ್ಕಾಯಿ ಖಾರ ಇದ್ದರೆ ಒಣಮೆಣ್ಸಿನ್ಕಾಯ್ದನ್ನಾರು ಹಾಕ್ಬೋದು, ಇಲ್ಲ ಹಸಿಮೆಣ್ಸಿನ್ಕಾಯ್ದಿದ್ರೆ ಹಸಿಮೆಣ್ಸಿನ್ಕಾಯ್ದನ್ನಾರು ಹಾಕ್ಬೋದು. ನಮ್ಮನೆ ಹಸಿಮೆಣ್ಸಿನ್ಕಾಯಿ ಖಾರ ಇತ್ತು ಅಂತೇಳಿ ಹಸಿಮೆಣ್ಸಿನ್ಕಾಯಿ ಖಾರನ ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಎಲ್ಲನೂ ಫ್ರೈ ಮಾಡಬೇಕು. ಸೊ ಕಾಳು ಚೆನ್ನಾಗಿ ಫ್ರೈ ಆಗಬೇಕು, ಅವಾಗ ಚೆಂದ ತಿನ್ನೋದಕ್ಕೆ. ಹಾಗೆ ನಾನಿಲ್ಲಿ ಡಿಫ್ರೆಂಟಾಗಿರಲಿ ಅಂತೇಳಿ ಆಲ್ರೆಡಿ ಒಂದು ಚಿಕ್ಕ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಪ್ರೇಟಾಗಿ ಇಟ್ಟಿದ್ದೀನಿ. ಅದೇನಕ್ಕೆ ಏನು ಮಾಡೋದಕ್ಕೆ ಅಂತ ಇದು ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ವೀಡಿಯೋನ ಸ್ಕಿಪ್ ಮಾಡಿಬಿಡಿ. ಹಾಗೆ ಈ ರೆಸಿಪಿನ ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ, ಇದೆಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಚಳಿಗಾಲದಲ್ಲಿ ಟೀ ಜೊತೆಗೆ ತಿನ್ಬೋದು, ಆಮೇಲೆ ಚಪಾತಿಗೆ ಸೈಡ್ಗೆ ಹಾಕ್ಕೊಂಡು ಪಲ್ಯ ಏನಾದರೂ ಇಲ್ಲ ಅಂತ ಹೇಳಿದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು ಎಮರ್ಜೆನ್ಸಿಗೆ. ಹಾಗೆ ಸ್ವಲ್ಪ ಸೈಡಿಗೆ ಮೊಸ್ರು ಹಾಕ್ಕೊಂಡು ಇದನ್ನು ನಂಚ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಸೊ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಸೈಡಲ್ಲಿ ಇದೇ ರೀತಿ ಮಾಡೋದು. ಹಾಗೆ ನಾವೇನಾದರೂ ನೀರು ಕಾಯಿಸ್ಬೇಕಾದ್ರೆ ಹಳೆ ಒಲೆಯಲ್ಲಿ ಬೆಂಕಿ ಬಿದ್ದರೆ, ಅಂದರೆ ಕೆಂಡ ಇದ್ದರೆ ಅದಕ್ಕೆ ಇದ್ರ ಕಾಯಿ ಈ ರೀತಿ ಎಲ್ಲ ಸುಮ್ಮನೆ ಸಿಪ್ಪೆ ಸಮೇತ ಹಾಕಿ ಸುಟ್ಕೊಂಡು ತಿಂತೀವಿ, ಅದು ಚೆನ್ನಾಗಿರುತ್ತೆ. ಇದು ಇವಾಗ ನೀಟಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ನಾನು ಲಾಸ್ಟಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದೆರಡು ಸಲ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾವಿಗೆ ಅದೊಂದು ಸ್ವಲ್ಪ ಫ್ರೈ ಆಗಲಿ ಅಂತೇಳಿ. ಏನಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ ಅಂದರೆ ಡಿಫ್ರೆಂಟಾಗಿರಲಿ ಅಂತೇಳಿ ಈ ರೀತಿ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅಪ್ಪಿಗೆ ಅಂತೂ ತುಂಬ ಇಷ್ಟ ಆಯಿತು. ಫಸ್ಟು ಸ್ಟಾರ್ಟಿಂಗಲ್ಲಿ ತಿಂದ ನಾನು ಸ್ವಲ್ಪ ಖಾರನ ಜಾಸ್ತಿ ಆಗಿದೆ, ಸೂಪರಾಗಿಲ್ಲ ಅಂತ ಹೇಳ್ತಾ ಇದ್ದಾನೆ, ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ಪೂರ್ತಿ ಅಂದರೆ ಅರ್ಧ ಅವನೇ ಖಾಲಿ ಮಾಡ್ದ. ಸೊ ಫಸ್ಟು ಹೋಮ್ವರ್ಕ್ ಮಾಡಪ್ಪ ಅಂತ ಹೇಳಿದೆ. ಅಮ್ಮ ನೀನು ಫಸ್ಟು ಕಾಳು ತಗೊಂಡು ಬಂದ್ಬಿಡು, ತಿಂದ್ಬಿಟ್ಟು ಆಮೇಲೆ ಹೋಮ್ವರ್ಕ್ ಮಾಡ್ತೀನಿ, ಫುಲ್ ಶಕ್ತಿ ಬರುತ್ತೆ ಅಂತ ಹೇಳ್ದೆ. ಸರಿ ಅಂತೇಳಿ ಕಾಳೆಲ್ಲ ತಿಂದಾದಮೇಲೆ ಹೋಮ್ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಅಷ್ಟರಲ್ಲಿ ಅವ್ರ ಅಪ್ಪ ಬಂದರು. ಇನ್ನು ಅವ್ರ ಅಪ್ಪ ಬಂದರೆ ನಿಮಗೆ ಗೊತ್ತಲ್ಲ, ಅವನಂತೂ ಹೋಮ್ವರ್ಕ್ ಮಾಡೋದೇ ಇಲ್ಲ. ಇನ್ನು ಅವ್ರ ಅಪ್ಪನೂ ಕೂಡ ಹೋಮ್ವರ್ಕ್ ಮಾಡು ಅಂತ ಅವನಿಗೆ ಬೈಯೋದಿಲ್ಲ. ಅದಕ್ಕೆ ಅವನು ಅವ್ರ ಅಪ್ಪ ಇದ್ದಾಗ ಹೋಮ್ವರ್ಕು ಮಾಡೋಲ್ಲ, ನಾನು ಹೇಳಿದ ಮಾತು ಕೂಡ ಕೇಳಲ್ಲ. ಅವ್ರ ಅಪ್ಪ ಇಲ್ಲ ಅಂದಾಗ ನಾನು ಎಷ್ಟು ಹೇಳ್ತೀನಿ, ಎಷ್ಟು ಹೋಮ್ವರ್ಕ್ ಮಾಡಿಸ್ತೀನಿ ಅಷ್ಟೇ. ಇನ್ನು ಅವರಪ್ಪ ಬಂದಮೇಲೆ ನಾನೇನು ಮಾತಾಡೋಂಗೂ ಇಲ್ಲ, ನಾನು ಬೈಯೋಂಗೂ ಇಲ್ಲ, ಹೊಡಿಯೋಂಗೂ ಇಲ್ಲ. ಸೊ ನಮ್ಮ ಮನೇಲಿ ಅವನದೇ ರಾಜಭಾರ. ಇನ್ನು ಅವರು ಬರ್ತಾ ಪುಳಿಯೋಗರೆ ತಗೊಂಡು ಬಂದಿದ್ದರು. ಏನಕ್ಕಂದರೆ ಬರಬೇಕಾದ್ರೆ ಅಲ್ಲಿ ಪರ ಮಾಡ್ತಾಯಿದ್ರಂತೆ ದೇವಸ್ಥಾನದಲ್ಲಿ, ಅವರು ಪ್ರಸಾದ ಕೊಟ್ರಂತೆ. ಇನ್ನು ಅಪ್ಪಿಗೆ ಇಷ್ಟ ಅಂತೇಳಿ ಅವರು ತಿನ್ಕೊಂಡು ಬಾಕ್ಸ್ ಹಾಕೊಂಡು ತಗೊಂಡು ಬಂದರು. ಅಪ್ಪಿಗೆ ಏನಕ್ಕೆ ಪುಳಿಯೋಗರೆ ಇಷ್ಟ ಅಂತಂದರೆ ಅದರಲ್ಲಿ ಕಡಲೆ ಬೀಜ ಇರುತ್ತಲ್ಲ, ಅದಕ್ಕೋಸ್ಕರ ಅವನು ಪುಳಿಯೋಗರೆನ ತುಂಬ ಇಷ್ಟಪಡ್ತಾನೆ. ಫಸ್ಟು ಕಡಲೆ ಬೀಜನೆಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟು ಆಮೇಲೆ ಒಂದು ಕಡಲೆ ಬೀಜಕ್ಕೆ ಸ್ವಲ್ಪ ಅನ್ನ ಅನ್ನ ಹಾಕ್ಕೊಂಡು ನಂಚ್ಕೊಂಡು ನಂಚ್ಕೊಂಡು ತಿಂತಾನೆ. ಹಾಗೆ ಸಾಂಬಾರಿತ್ತು, ಅವರು ಸಾಕಾಗುತ್ತೆ ನಾಳೆ ಸಾಂಬಾರು ಮಾಡು ಅಂತ ಹೇಳಿದರು. ಅದಕ್ಕೆ ಇನ್ನು ಸಾಂಬಾರಿತ್ತಲ್ಲ ಅಂತೇಳಿ ನಾನು ಹಸಿ ತೊಗರಿ ಕಾಳು ಅಂದರೆ ತಣ್ಣಿ ಕಾಳು ಸಾಂಬಾರು ಮಾಡಲಿಲ್ಲ. ಇನ್ನು ಮುದ್ದೆ ಮಾಡಿದೆ. ಮಧ್ಯಾಹ್ನ ಮಾಡಿದ ರೈಸ್ ಕೂಡ ಇತ್ತಲ್ಲ ಅಂತೇಳಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ದೆ. ನಾನು ಅಪ್ಪಿಗೂ ಅಷ್ಟೇ ಹೊಸರಾಗಿ ಹಿಟ್ಟನ್ನು ಅವನಿಗೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಅವನಿಗೆ ಅಡ್ಜಸ್ಟ್ ಆದಮೇಲೆ ನಾನೇನು ಮಾಡ್ತಿದ್ದೆ, ಕೆಲವೊಂದು ದಿನ ನಮಗೆ ಸೋಸರಾಗಿ ಹಿಟ್ಟು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಈ ರಾಗಿ ಮುದ್ದೆನೇ ಒಂದೊಂದು ಸ್ವಲ್ಪ ಕೊಡ್ತಾಯಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ರೈಸ್ನ ತಿನ್ನಿಸ್ತಾ ಇದ್ದೆ. ಚಿಕ್ಕ ವಯಸ್ಸಿಂದನೇ ಈ ರೀತಿ ರಾಗಿ ಮುದ್ದೆ ತಿನ್ನೋದಕ್ಕೆ ಅಭ್ಯಾಸ ಮಾಡಿಬಿಟ್ರೆ ಮುಂದೆ ಬೆಳೀತಾ ಬೆಳೀತಾ ತಿಂತಾರೆ, ಇಲ್ಲಾಂದರೆ ತಿನ್ನೋದಕ್ಕೆ ಹೋಗೋದಿಲ್ಲ. ಹಾಗೆ ರಾಗಿ ಮುದ್ದೆ ತಿನ್ನಿಸೋದ್ರಿಂದ ಮಕ್ಕಳು ಆರೋಗ್ಯವಾಗಿರ್ತಾರೆ, ಜೊತೆಗೆ ಸ್ಟ್ರೆಂತ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಪ್ರತಿದಿನ ನೈಟ್ ಹೊತ್ತು ಅಂದರೆ ರಾತ್ರಿ ಟೈಮಲ್ಲಿ ರಾಗಿ ಮುದ್ದೆ ಮಾಡ್ತೀವಿ. ಕೆಲವೊಂದು ಸಲ ಏನಾದರೂ ನಮಗೆ ಆಗ್ತಿಲ್ಲ, ಹುಷಾರಿಲ್ಲ, ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ ಮಾತ್ರ ಮಾಡೋದಿಲ್ಲ. ಅದು ಬಿಟ್ಟರೆ ಒಂದಿನ ಕೂಡ ಮಿಸ್ ಮಾಡೋದಿಲ್ಲ, ಪ್ರತಿದಿನ ಮಾಡ್ತೀವಿ. ಇನ್ನು ಸಾಂಬಾರಿತ್ತು, ಹಾಗೆ ಮಧ್ಯಾಹ್ನ ಮಾಡಿದ ಅನ್ನ ಕೂಡ ಇತ್ತು. ನಾನು ರೈಸ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಬರೀ ಮುದ್ದೆ ಮಾಡಿದೆ. ಇನ್ನು ನಾನಂತೂ ಮುದ್ದೆ ತಿಂದರೆ ಅನ್ನ ತಿನ್ನೋದಿಲ್ವಲ್ಲ, ಅವರೊಬ್ಬರೇ ಅಲ್ವಾ, ಅಪ್ಪಿ ಪುಳಿಯೋಗರೆ ತಿಂದಿದ್ನೆಲ್ಲ ಸಾಕಾಗುತ್ತೆ ಅಂತೇಳಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ, ಅದೆಲ್ಲ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. Thank you.